ಮಧು, ಎಸ್ ವಿ ಗೌಡ್ರು ನೋಡಿ, ಎಲ್ಲ ವಿಡಿಯೋಗಳಂದ್ರೆ ಚೆನ್ನಾಗಿ ಓಡ್ತೈತೆ, ಬಟ್ ಆದ್ರೂ ಎಲ್ಲೋ ಸ್ವಲ್ಪ ತಮ್ಲೈನು ಓಕೆ ಅಲ್ಲ?
ಹಾಂ ಅರ್ಜುನ್ ಅರ್ಜುನ್ ಅವರೇ, ವಿಡಿಯೋ ಓಡ್ತೈತೆ, ವ್ಯೂಸ್ ಬರ್ತೈತೆ, ಓಕೆ. ಅಲ್ಲಿ ನೋಡಿ, ಅದು ಆ ತಮ್ನೇಲ್ ನೋಡಿ, ಅದು ತಮ್ನೇಲಲ್ಲಿ ವಿಷಯ ಕರೆಕ್ಟಾಗಿ ಹಾಕಿರ್ತಾರೆ, ಒಂದು ನೀಟ್ನೆಸ್ ಇರಲ್ಲ, ಒಂದು ಫಾಂಟ್ ಇಲ್ಲ ಅದು. ನೀವು ಇನ್ನೊಂದು ವಿಷಯ ಗೊತ್ತಾ, ಅದ್ರ ಲೋಗೋ ನೋಡ್ಬೇಕು ನೀವು.
ಹಾಂ,
ಯಪ್ಪ, ಏನು ವಿಡಿಯೋ ಮಾಡ್ತಾವ, ಏ ಅದಿಗೆಡ್ಸ್ಬಿಟ್ಟವ್ರಿ ಈ ಚಾನಲ್ನ.
ಯಾಕೆ ಅಷ್ಟೊಂದು ಅರ್ಗೆಟ್ಸ್ಬಿಟ್ಟವ್ರೆ ಅಂತೀರಾ? ಮತ್ತೆ ಆದ್ರೆ ಅಷ್ಟು ಓಡ್ತದಲ್ಲ ಅವ್ರದ್ದು,
ಈ ಹೆಂಗೆ ಓಡ್ತೈತೆ ಸ್ವಲ್ಪ ಅಷ್ಟೇ
ದೇವ್ರ ಮೇಲೆ ಬಾರ ಹಾಕ್ಬಿಟ್ಟು ಓಡಿಸ್ತವ್ರೆ ಅಂತೀರಾ?
ಅಷ್ಟೇ.
ಓಕೆ, ಹೋಲಿ ಬಿಡಿ, ಏನೋ ಒಂದು ಓಡ್ತೈತಲ್ಲ.
ಒಂದು ನಿಮಿಷ ಒಂದು ನಿಮಿಷ ಬಂದೆ.
ಓಕೆ.
ಹಲೋ
ಹಾಂ ಗೌಡ್ರೆ, ಏನಿಲ್ಲಪ್ಪ, ನಿಮ್ಮದೇ ವಿಡಿಯೋ ನೋಡ್ತಾ ಇದ್ದು.
ಏನ್ರಿ ಯಜಮಾನ್ರೇ? ಹೌದಾ, ಏನ್ ಸಮಾಚಾರ?
ಹಾಂ, ಅಲ್ಲ ನಮಗೇನೋ ಓಕೆ, ಬಟ್ ಮಧುವ್ರಿಗೆ ಯಾಕೋ ಲೈಕ್ ಆಗ್ತಿಲ್ವೇ?
ಪರವಾಗಿಲ್ಲ, ಚೆನ್ನಾಗಿದಾವ? ಹೌದಾ, ಏನಂದ ಅವನು?
ಏನೋ ನಿಮ್ಮದು ಲೋಗೋ ಚೆನ್ನಾಗಿಲ್ವಂತೆ, ವಿಡಿಯೋ ತಮ್ಲೇನ್ ಹಾಕಕ್ಕೆ ಬರಲ್ಲ ಅಂತೆ.
ಹಂಗಂದ?
ಹಾಂ, ಆಮೇಲೆ ನಾನು ಹೇಳ್ದೆ ಅಂತ ಹೇಳ್ಬೇಡಿ ಅಪ್ಪ, ಆಮೇಲೆ ನಿಮ್ಮಿಬ್ರ ಮಧ್ಯೆ ನಾನು ತಂದಿಟ್ಟೆ ಅಂದ್ಬಿಟ್ಟು ನನಗೆ ಯಾಕೆ ಬೇಕು, ಸುಮ್ಮನೆ ಯಾಕೆ?
ಸಿಗ್ಲಿ ಇರೋ, ಅವ್ನಿಗೆ ಹೇಳ್ತೀನಿ, ಉತ್ತರ ಕೊಡ್ತೀನಿ. ಇಲ್ಲಿ ನಿನ್ಗೇನು ನಿನ್ಗೇನು ಏನು ತಲೆ ಕೆಡ್ಸ್ಕೊಬೇಡ, ಅವ್ನು ಬರಲಿ. ಇಷ್ಟೆಲ್ಲ ಮಾಡ ಇಷ್ಟೆಲ್ಲ ನಾನು ಮಾಡ್ದಾನೆ, ಚೆನ್ನಾಗಿ ಮಾಡ್ದಾನೆ, ನನಗೆ ಒಂದು ಲಕ್ಷದ ಮೇಲೆ ಬಂದ್ಬಿಟ್ರೆ ಕೇಳ್ತೀನಿ ಅವನನ್ನೇ, ಬರಲಿ.
ಏನೋ ನಂಗೆ ಗೊತ್ತಿಲ್ಲ, ನಾನು ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊ ಬರ್ತೀನಿ.
ಹ್ಞೂ
ಅರ್ಜುನ್ ಅವರೇ,
ಏನ್ರಿ?
ಹೆಂಗ್ ಕೊಡ್ರೆ, ಏನ್ ಸಮಾಚಾರ, ಆರಾಮ?
ಹಾಂ ಹಾಂ ಆರಾಮಿದ್ದೀನಿ, ನೀವು ಆರಾಮಾಗಿದ್ದೀರಾ?
ಓ ಆರಾಮ್ ರೀ.
ಹಾಂ ಏನು
ಏನ್ ರೀ ನಿಮ್ಮ ವಿಡಿಯೋಗಳೆಲ್ಲ ಹಂಗ್ ಓಡ್ತವೆ?
ಹಾಂ ಮೇಲ್ಗಡೆ ಮಾತ್ರ ಚೆನ್ನಾಗಿ ಮಾತಾಡ್ತೀರಿ, ಏನ್ರಿ ನೀವು ಹೇಳಿರೋದು? ಹಾಂ, ಏನೋ ನಾನು ಚೆನ್ನಾಗಿ ಮಾಡಲ್ವ ಅಂತ ತಮ್ಮನೇಲು
ಏನ್ ಹೇಳ್ದೆ? ಏಯ್ ನಾನೆಲ್ಲ ಹೇಳಿದೆ ರೀ?
ಮೇಲ್ಗಡೆ ಎಲ್ಲ ಚೆನ್ನಾಗಿ ಮಾತಾಡ್ತೀರಾ, ಏನ್ರಿ ಬೇರೆ ಕಡೆ ಎಲ್ಲ ಆ ರೀತಿ ಹೇಳ್ತೀರಾ ನೀವು? ಹಾಂ, ನನ್ನ ಬಗ್ಗೆ ಯಾಕೆ ಆ ರೀತಿ ಮಾತಾಡ್ತೀರಾ ನಾನು ಕೇಳ್ತಾರದು.
ಏಯ್ ಇಲ್ಲ ಕೊಟ್ರೆ, ನಾನೇನು ಹೇಳಿಲ್ಲ. ಏ ಇಲ್ಲ ಕೊಟ್ರೆ, ಏ ರೇ ಗೌಡ್ರೆ ಕಟ್.
ಅವನು ಏನು ನಿಜವಾಗ್ಲೂ ನಮ್ಗೆ ಏನೂ ಆಗ್ಲಿಲ್ಲ, ಇವೆಲ್ಲವೂ ಡಮ್ಮಿ.
ಓಕೆ ಓಕೆ, ಗಾಬರಿ ಆಗ್ಬಿಡಿ. ನೋಡಿ ಗೌಡ್ರೆ, ನಾವು ಮಾಡಿದ ತಮಾಷೆಗೋಸ್ಕರ ನೋಡಿ ಇದೆಲ್ಲ
ಎಸ್ ಹೌದು, ಇಬ್ರು ಹೊಡೆದಾಡ್ಕೊಂಡ್ರಿ ಹೊಡೆದಾಡ್ಕೊಂಡ್ರಿ ಅಂತ ಅನ್ಕೊಂಡ್ರಿ, ಬಟ್ ನಾವಿಬ್ರು ಹೊಡೆದಾಡ್ಕೊಂಡಿಲ್ಲ ಆ್ಯಕ್ಚುಲಿ. ಇವು ಹೇಳ್ರಿ.
ಇವೆಲ್ಲ ಡಮ್ಮಿ ಪೀಸು. ಈಗೇನು ನೋಡ್ತಾ ಇರೋದು ಡಮ್ಮಿ ಹೆಂಚು.
ಎಸ್ ನೋಡಿ,
ಆ್ಯಕ್ಚುಲಿ ನೋಡಿ ಏನಾಗಲ್ಲ. ಓಕೆ, ಸಿನಿಮಾದಲ್ಲಿ ಬಳಸುವಂಥ ಡಮ್ಮಿ ಹೆಂಚಸ್ಸು ಇದು ಅಷ್ಟೇ.
ಹ್ಞೂ
ಇಟ್ಟಿಗೆ ಏನು ನೋಡ್ತಾ ಇರೋ ಇದು ಒರಿಜಿನಲ್ ಇಟ್ಟಿಗೆ ಅಲ್ಲ, ಸಿನಿಮಾದಲ್ಲಿ ಏನು ಬಳಸ್ತಾರೋ ಅದು ಡಮ್ಮಿ ಇಟ್ಟಿಗೆಗಳು.
ಹೌದು, ಎಸ್ ಎಸ್ ಸ್ಪಾಂಜಿಂದ ಮಾಡಿರ್ತಕ್ಕಂಥದ್ದು ಅದು.
ಸೊ ಬನ್ನಿ ಇದ್ರ ಬಗ್ಗೆ, ಹಾಂ ಈ ಡಮ್ಮಿ ಇಟ್ಟಿಗೆಗಳು, ಡಮ್ಮಿ ಪ್ರಾಪರ್ಟೀಸ್ನ ಎಲ್ಲಿ ಮಾಡ್ತಾರೆ ಅಂತ ನಮ್ಮ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಸೊ ಅದ್ರ ಜೊತೆಗೆ ಇನ್ನೊಂದು ಶಾಕಿಂಗ್ ಏನು ಗೊತ್ತಾ, ಇಲ್ಲಿ ನೋಡಿ, ನೋಡ್ರೆ ತೊಳಿ
ಹೌದು,
ಹೌದೌದು, ಸತ್ಯ ಸತ್ಯ ಸತ್ಯ. ಇಲ್ಲ ನೋಡಿ, ಹೌದು, ಇದು ಮಚ್ಚು.
ನೋಡಿ, ಇದು ಸುತ್ತಿಗೆ ನೋಡ ನೋಡಿ, ರಿಯಲ್ ಸುತ್ತಿಗೆನ ನೀವು ಹಿಂಗಿಡಿದು ಒಂದು ಕೈಲಿ ಎತ್ತೋಕೆ ಆಗಲ್ಲ, ಆದರೆ ಇದನ್ನು ನೀವು ಒಂದು ಕೈಯಲ್ಲಿ ಎತ್ತಬೋದು, ಈ ರೀತಿ ಎಲ್ಲ ಮಾಡ್ಬೋದು. ಸೊ ಇದೆಲ್ಲ ಡಮ್ಮಿ, ಇದು ಯಾವುದು ಒರಿಜಿನಲ್ ಅಲ್ಲ. ಇದು ಅಷ್ಟೇ ಒರಿಜಿನಲ್ ಮಚ್ಚಲ್ಲ, ಡಮ್ಮಿ ಮಚ್ಚು. ಇದನ್ನೆಲ್ಲ ಸಿನಿಮಾದಲ್ಲಿ ಬಳಸುವಂಥದ್ದು. ಈ ಪ್ರಾಪರ್ಟೀಸ್ನೆಲ್ಲ ಎಲ್ಲಿ ಮಾಡ್ತಾರಪ್ಪ ಅಂತಂದರೆ ಲಗ್ಗೆರೆಯಲ್ಲಿ ಮಾಡ್ತಾರೆ. ಸೊ ಬನ್ನಿ ಅಲ್ಲಿ ಹೋಗೋಣ, ಯಾವ್ಯಾವ ಥರ ಪ್ರಾಪರ್ಟೀಸ್ ಮಾಡ್ತಾರೆ, ಯಾವ್ಯಾವ ಸಿನಿಮಾಗಳಿಗೆ ಪ್ರಾಪರ್ಟೀಸ್ನ ಮಾಡಿಕೊಟ್ಟಿದ್ದಾರೆ, ಸೊ ಎಲ್ಲವನ್ನು ತಿಳ್ಕೊಳ್ಳೋಣ. ಸೊ ಬನ್ನಿ.
ಏನೀಗ ಶಿವರಾಜ್ ಕುಮಾರ್ ಆಗಿರ್ಬೋದು, darshan ಸರ್ ಆಗಿರ್ಬೋದು, ಸುದೀಪ್ ಅವ್ರ ಆಗಿರ್ಬೋದು, ಒಂಥರ ದೊಡ್ಡ ದೊಡ್ಡವರ ಸಿನಿಮಾಗಳಿಗೂ ಕೂಡ ಇಲ್ಲಿಂದನೇ ಈ ಒಂದು ಏನು ಈ ಒಂದು ಪ್ರಾಪರ್ಟಿಗಳೆಲ್ಲ ಹೋಗುತ್ತಾ ಸರ್?
ಹಾಂ, ದೊಡ್ಡ ಸಿನಿಮಾ ಸಣ್ಣ ಸಿನಿಮಾ ಅಂತಿಲ್ಲ, ಒಟ್ಟು ಇಡೀ ಇಂಡಸ್ಟ್ರಿಗೆ ಒಂದು ಭಾಗಶಃ ಒಂದು ಎಪ್ಪತ್ತು ಭಾಗ ಹೋಗುತ್ತೆ ಸರ್.
ಹ್ಮ್ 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 ಎಪ್ಪತ್ತು ಪರ್ಸೆಂಟು ಇಲ್ಲಿಂದನೇ.
ಹೌದು,
ಇದೆಲ್ಲ ಏನು ಲಾಂಗ್ ಆಗಿರ್ಬೋದು, ಮಚ್ಚಾಗಿರ್ಬೋದು, ಚೈನ್ ಆಗಿರ್ಬೋದು.
ಈ ಫೈಟಿಗೆ ಸಂಬಂಧಪಟ್ಟಿದ್ದು ಸರ್, ಫೈಟಿಗೆ ಸಂಬಂಧಪಟ್ಟಿದ್ದಷ್ಟು ಐಟಮ್ಸ್ ಇಲ್ಲೇ ತಯಾರಾಗುತ್ತೆ ಸರ್.
ಹ್ಮ್ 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 ಹ್ಮ್
ಹೋಗುತ್ತೆ ಸರ್.
ರೀಸೆಂಟ್ ಯಾವ ಸಿನಿಮಾ ಕೊಟ್ಟಿದ್ದೀರಾ ಸರ್?
ರೀಸೆಂಟಾಗಿ ಈಗ ಅದೇ ಈಗ ರಿಲೀಸ್ ಹಂತದಲ್ಲಿರೋ ಕೆ ಡಿ ಮೂವಿಗೆ ಮಾರ್ಟಿನ್ನಲ್ಲಿ ಅಷ್ಟು ಫೈಟ್ ಕೊಟ್ಟಿದ್ದೀವಿ ಸರ್.
ಓಕೆ ಓಕೆ ಹಾಂ
ಅದೇನು ಫೈಟಲ್ಲಿ ಏನು ಬರುತ್ತೆ ಆ ಪ್ರಾಪ್ಸ್ ಎಲ್ಲ ಅದು ನಾವೇ ತಯಾರು ಮಾಡೋದು. ಅದು ಬಿಟ್ಟರೆ ಈಗ ಕೆ ಡಿ ಕೊಟ್ಟಿದ್ದೀವಿ, ಅದು ಯು ಐಗೆ ಮಾಡಿದ್ವಿ, ಆಮೇಲೆ ಫಾರ್ಟಿ ಫೈವ್ ಕೊಟ್ಟಿದ್ದೀವಿ, ಆಮೇಲೆ ಇನ್ನೊಂದು ಯಾವುದೋ ಒಂದು
ಹಾಂ.
ಎಷ್ಟು ಸಿನಿಮಾಗೆ ಯಾವ್ದಾದ್ರು ಕೊಟ್ಟಿದ್ದೀರಾ? ಕೆ ಜಿ ಎಫ್
ಟಾಕ್ಸಿಕ್ಕು.
ಟಾಕ್ಸಿಕ್ಕಿಗೆ ಬಾಟ್ಲುಗಳು ಕೊಟ್ಟಿದ್ದೀವಿ. ಸುಮಾರು ಮೂವಿ ಸರ್
ತುಂಬ ಆಲ್ಮೋಸ್ಟ್ ಎಲ್ಲ ಕವರ್ ಕವರ್ ಆಗೋಗ್ಬಿಡ್ಬೋದು
ಕವರ್ ಆಗುತ್ತೆ ಎಪ್ಪತ್ತು ಭಾಗ.
ಸೊ ಇದು ಕ್ರಾಂತಿ ಸಿನಿಮಾದಲ್ಲಿ ಆಲ್ಮೋಸ್ಟ್ ತುಂಬಾ ಎಲ್ಲ ಪ್ರಾಪರ್ಟಿನೇ ಯೂಸ್ ಮಾಡಿದ್ರು. ಆ ಮನೆಗಳಾಗಿರ್ಬೋದು, ಆ ಶಾಲೆ ಆಗಿರ್ಬೋದು, ಅದೆಲ್ಲವ ಮಾಡಿದ್ರು ಅದು.
ಅದು ಎಲ್ಲ ಆರ್ಟ್ ಡೈರೆಕ್ಟರ್ ಮಾಡ್ತಾರೆ ಸರ್.
ಹಾ ಓಕೆ.
ಅದು ಅದ್ರ ಪಾರ್ಟು ನಮಗೆ ಬರಲ್ಲ.
ನಿಮ್ದು ಓನ್ಲಿ ಫೈಟ್ಸ್.
ನಮ್ಮದು ಫೈಟಿಕ್ಸ್ ಅಲ್ಲಿ ಏನು ಸಂಬಂಧಪಡುತ್ತೋ ಪ್ರಾಪ್ಸು ಆ ಥರದ್ದು ಮಾಡ್ಕೊಡ್ಬೇಕು, ಬ್ರೇಕಬಲ್ಲು ಅನ್ಬ್ರೇಕಬಲ್ ಐಟಮ್ಸ್ ಮಾಡೋದು.
ಹಾ ಹ್ಮ್ ಹ್ಮ್ ಅಂದ್ರೆ ಸರ್ ಇವಾಗ ಇಲ್ಲಿಗೆ ಬಂದ್ಬಿಟ್ಟು ಆ ಯಾವ ರೀತಿ ಇಲ್ಲಿ ನಾವು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೇಕು, ಏನ್ ಹೆಂಗೆ ಬರೀ ಬಾಡಿಗೆ ಕೊಡ್ತೀರಾ?
ಇಲ್ಲ ಸರ್, ಇದು ಏನಂದರೆ ಇದು ಮುರಿದೋಗೋದ್ರಿಂದ ಬಾಡಿಗೆಗೆ ಕೊಡೋಕ್ಕೆ ಬರಲ್ಲ ಸರ್. ಇದು ಬೇಸಿಕಲಿ ಇದು ಅವರಿಗೆ ಪರ್ಚೇಸನ್ನೇ ಫೈನಲ್ ಮಾಡ್ತೀವಿ.
ಹ್ಮ್
ಬಾಡಿಗೆ ಕೊಟ್ಟಾಗ ಏನಾಗುತ್ತೆ, ಇದು ಮುರಿದೋಗುತ್ತೆ. ಮತ್ತು ಅವರು ಬಾಡಿಗೆ ಜೊತೆಗೆ ತಯಾರಿಕೆ ವೆಚ್ಚನೂ ಕೊಡ್ಬೇಕು, ಅವ್ರು ಬರ್ಡನ್ ಆಗುತ್ತೆ ಪ್ರೊಡ್ಯೂಸರ್ಗೆ.
ಸರ್. ಲೊಕೇಶನ್ ಒಂದು ಹೇಳ್ಬಿಡಿ ಹಂಗೆ.
ಸರ್, ಇದು ಲಗ್ಗೆರೆಯಲ್ಲಿ ಫ್ರೆಂಡ್ ಸರ್ಕಲ್ ಹತ್ರ ಲೊಕೇಟ್ ಆಗಿದೆ.
ಹ್ಮ್
ಪಕ್ಕದಲ್ಲೇ ರಾಜೇಶ್ವರಿ ದೇವಸ್ಥಾನ ಇದೆ, ಅದ್ರ ಪಕ್ಕದಲ್ಲೇ ಇದೆ ಸರ್ ಇದು Laggere.
Okay, ಹಾಗೆ ಒಂದ್ಸಲ ಫೋನ್ ನಂಬರ್ ಹೇಳ್ಬಿಡಿ.
Nine seven four three five seven zero double one zero.
Okay sir,
ಏನ್ ರೇಟ್ ಎಲ್ಲ ಹೇಗಿರುತ್ತೆ ಸರ್ ಇಲ್ಲಿ?
ಇದು ರೇಟು ಅಂದರೆ ಒಂದೊಂದು ಒಂದೊಂದು ಥರ ಇರುತ್ತೆ ಸರ್.
ಹ್ಮ್
ಈಗ ಯಾಕಂದರೆ ಕನ್ನಡ ಇಂಡಸ್ಟ್ರಿ ಆಗಿರೋದ್ರಿಂದ ನಾವು ಎಕ್ಸ್ಪೆನ್ಸಿವ್ ಆಗಿನೂ ಮಾಡೋಕ್ಕಾಗಲ್ಲ.
ಹ್ಮ್
ಈಗ ಕೆಲವು ಸರಿ ಎಕ್ಸ್ಪೆನ್ಸಿವ್ ಮೆಟೀರಿಯಲ್ ಉಪಯೋಗಿಸಿದಾಗ ನಾವು ಎಕ್ಸ್ಪೆನ್ಸಿವ್ ಮಾಡಬೇಕಾಗತ್ತೆ. ಅದನ್ನು ನೋಡ್ಕೊಂಡು ಈಗ ಪ್ರೊಡ್ಯೂಸರು ಮತ್ತು ನಮ್ಮ ಕನ್ನಡ ಸಿನಿಮಾ ಮಾರ್ಕೆಟಿಂಗು ಇವನ್ನೆಲ್ಲ ನೋಡ್ಕೊಂಡು ನಾವು ರೇಟ್ ಇಡಬೇಕಾಗತ್ತೆ ಸರ್.
ರೀಸನಬಲ್ ಆಗಿರುತ್ತೆ ಒಟ್ಟು ಟೋಟಲ್.
ರೀಸನಬಲಾಗಿ ಮಾಡಬೇಕಾಗತ್ತೆ ಸರ್. ತುಂಬ ಹೆವಿ ಮಾಡಿದ್ರೆ ನಮ್ಮ ಹತ್ರ ಬರಲ್ಲ. ಪ್ರೊಡ್ಯೂಸರ್ ಏನು ಮಾಡ್ತಾರೆ, ನಿಧಾನಕ್ಕೆ ಒಂದೊಂದು ಐಟಮ್ ಕಟ್ ಮಾಡ್ತಾರೆ. ಆವಾಗ ಫೈಟಿಗೆ ಸಂಬಂಧಪಟ್ಟಿದ್ದು ಆ ಎಫೆಕ್ಟ್ ಕಮ್ಮಿ ಆಗ್ತಾ ಹೋಗುತ್ತೆ. ಇದನ್ನೆಲ್ಲ ಯೋಚನೆ ಮಾಡಿ ನಾವು ಸ್ವಲ್ಪ ಲಾಭನ ಕಮ್ಮಿನೇ ಇಟ್ಟಿರ್ತೀವಿ ಸರ್.
ಸರ್, ಯಾವ್ದಾದ್ರು ಒಂದು ಪ್ರಾಪರ್ಟಿ ಬೇಕು ಅಂದರೆ ನಿಮಗೆ ಎಷ್ಟು ದಿನ ಮೊದಲೇ ಆರ್ಡರ್ ಮಾಡಬೇಕು?
ಸರ್ ಕೆಲವು ಈಗೇನೆಂದರೆ ಒಂದು ವಾರ ಮುಂಚೆ ಹೇಳಿದ್ರೆ ಚೆನ್ನಾಗಿ ಬರುತ್ತೆ, ಒಂದು ಫೋರ್ ಡೇಸ್ ಬಿಫೋರ್ ಹೇಳ್ಬೇಕು ಸರ್ ಮಿನಿಮಮ್.
ನಿಮ್ಮ ಹತ್ರ ಯಾವ್ದು ರೆಡಿ ಸ್ಟಾಕ್ ಇರುತ್ತಾ ಇಲ್ಲ ನಿಮ್ಮ?
ರೆಡಿ ಇರುತ್ತೆ, ಕೆಲವೆಲ್ಲ ರೆಡಿ ಇರುತ್ತೆ. ರೆಡಿ ಇದ್ದಾಗ ಏನಾಗುತ್ತೆ, ಪೇಂಟ್ ಮಾಡಿ ಕೊಡ್ತೀವಿ ಸರ್.
ಓಕೆ.
ಹ್ಞೂ ಹ್ಞೂ ಕೆಲವು ಮಾತ್ರ
ಕೆಲವು ಡಿಸೈನ್ ಅವ್ರು ತೊಗೊಬಂದ್ರು ಅದನ್ನು ಮಾಡ್ಕೊಡ್ತೀರಾ ನೀವು?
ಮಾಡಿ ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಸರ್.
ಅವ್ರು ಕೆಲವು ಸಿನಿಮಾಗೆ ಬೇರೆ ಬೇರೆ ಥರ ಡಿಸೈನ್ಗಳು ಬೇಕಾಗಿರ್ತವೆ, ಕೆಲವೊಂದು ಮಚ್ಚು ಲಾಂಗ್ಗಳು, ಅದನ್ನು ಅವರ ಡಿಸೈನ್ ತಕ್ಕನಾಗೆ ಮಾಡ್ಕೊಡ್ತೀರಾ ನೀವು?
ಹಾಂ ಮಾಡಿಕೊಡ್ತೀವಿ ಸರ್. ಏನು ಬೇಕಾದ್ರೂ ಅವ್ರು ಯಾವುದೇ ರೆಫರೆನ್ಸ್ ಕಳಿಸಿ ಸೈಜ್ ಕಳಿಸಿದ್ರು ಮಾಡಿಕೊಡ್ತೀವಿ
ಸರ್. ಇದು ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಿ?
ಸರ್. ಇದು ಒಂದು ಹತ್ತು ಹದಿನೈದು ವರ್ಷ ಆಗಿದೆ, ಹತ್ತು ಹತ್ತು ಹದಿನೈದು ವರ್ಷ ಆಗಿದೆ.
ಹದಿನೈದು ವರ್ಷದಿಂದ.
ಫಸ್ಟ್ ನಾನು ಬೇಸಿಕಲಿ ನೀನಾಸಮ್ಮಲ್ಲಿ ಕೋರ್ಸ್ ಮಾಡಿದ್ದು. ಸೊ ಆವಾಗ ನಾಟಕ ಮಾಡ್ಕೊಂಡು, ಆಮೇಲೆ ಸಿನಿಮಾ ಸೀರಿಯಲ್ಲು ಮಾಡ್ಕೊಂಡು, ಆ ನಂತರ ಏನೋ ಬೇರೆ ಬೇರೆ ಕಾರಣಗಳಿಂದ ನಾನು ಈ art direction
ಅಂದ್ರೆ ನೀವು basic artist?
artist sir basic.
ಹಾ ಹಾ ಹಾ.
ಆಮೇಲೆ ಇದಕ್ಕೆ ಒಂದು ಆರ್ಟ್ ಡೈರೆಕ್ಷನ್ಗೆ ಬಂದಿದ್ದು ಕೆಲಸಕ್ಕೆ.
ಹ್ಮ್ ಯಾಕೆ ಸರ್ ಇದು ಕಲಾವಿದರಾಗಿ ಮುಂದುವರಿಯಕ್ಕೆ ಸಾಧ್ಯವಾಗ್ಲಿಲ್ವಾ?
ಕಲಾವಿದರು ಅಂದರೆ ಅಲ್ಲಿ ಕೆಲವು ನಮಗೆ ಏನನ್ಸುತ್ತೆ, ಈಗ ನಮ್ಗೆ ಯಂಗ್ಸ್ಟರ್ ಆದಾಗ ನಾವು ಹೀರೋ ಆಗಬೇಕು ಅಂತ ಆಸೆ ಇಲ್ಲ ಪ್ರತಿಯೊಬ್ಬರಿಗೂ. ನಮ್ಮ ಹೈಟ್ ನೋಡಿ ನಾವು ಹೀರೋ ಆಗೋಕ್ಕಾಗಲ್ಲ ಗೊತ್ತಾಗುತ್ತೆ, ಪ್ರಜ್ಞೆ ಬಂದ್ಬಿಡ್ಬೇಕು. ನಮ್ಮ ಶಕ್ತಿ ನಮ್ಮ ವೀಕ್ನೆಸ್ ಎರಡೂ ಗೊತ್ತಾಗಬೇಕು. ಸೊ ಅದಕ್ಕೆ ನಾವೇನು ಮಾಡಿದ್ವಿ, ಇದು ಯಾ ಇದಲ್ಲ, ಇದು ಇದೇನಾದ್ರು ಬೇರೆ ಹುಡುಕಬೇಕು, ಬದುಕಬೇಕಲ್ಲ ಸರ್. ನಮಗೆ ಕಳ್ತನ ಮೋಸ ಮಾಡೋಕ್ಕೆ ಬರಲ್ಲ, ಒಂದು ಬದುಕೋದು ಒಂದು ಯಾವ ರೀತಿ ಬದುಕ್ಬೋದು ಅಂತ ನಾವೇ ಆಯ್ಕೆ ಮಾಡ್ಕೊಳ್ಳೋದು. ನೀನಾಸಮ್ಮು ಆ ಥರದ್ದು ಕಲಿಸುತ್ತೆ ಎಲ್ಲರಿಗೂ, ಸ್ವಾವಲಂಬಿಯಾಗಿ ಹೆಂಗೆ ಬದುಕ್ಬೋದು ಮನುಷ್ಯ ಅಂತ.
ಹ್ಮ್ ಹ್ಮ್ ಇದು
ನಾಟಕನೇ ಮಾಡಬೇಕು ಅಂತೇನಿಲ್ಲ ಸರ್, ಬದುಕೋದು ಒಂದು ಅದ್ಭುತವಾಗಿ ಅದು ಕಲಿಸುತ್ತೆ.
ಹ್ಮ್ ಹ್ಮ್ ಅಲ್ಲ, ಈಗ ಕೆಲವರು ನಟರಾಗ್ಲಿಲ್ಲ ಅಂದ್ರೆ ಬೇರೆ ಬೇರೆ ಉದ್ಯೋಗಗಳನ್ನ ಇಟ್ಕೊಳ್ತಾರೆ. ಆದ್ರೆ ನಿಮ್ಗೆ ಇದು ಡಿಫ್ರೆಂಟ್ ಉದ್ಯೋಗ, ಇದು ತುಂಬಾ ರೇರು ಕಾಣೋದು. ಈ ರೀತಿ ಹೆಂಗೆ ನಿಮ್ಗೆ?
ಅದು ಏನು ಇಂಟ್ರೆಸ್ಟ್ ಆಯಿತು ಅಂದರೆ ಸರ್, ಒಂದು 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 ಮೂವಿ ಮಾಡ್ತಾಯಿದ್ವಿ. ಅಲ್ಲಿ ಒಬ್ಬ ಫೈಟ್ ಮಾಸ್ಟ್ರು, ಈ ಕರ್ನಾಟಕದವ್ರಿಗೆ ಏನು ಬರಲ್ಲ ಕಣ್ರಿ, ಇದು ಏನು ಹಿಂಗೆ ಮಾಡ್ತಾರೆ, ಏನು.